ಅಂತದ್ರಲ್ಲಿ ಈ ಪ್ರಕರಣದಲ್ಲಿ ಈ ಐವರ ವಿಚಾರಣೆ ಯಾಕೆ ನಡೆದಿಲ್ಲ, ಯಾಕೆ ವಶಕ್ಕೆ ಪಡೆದಿಲ್ಲ? ವಿಡಿಯೋ ವೈರಲ್ ಪ್ರಕರಣ ಎಸ್ಐಟಿಗೆ ವರ್ಗಾವಣೆ. ಎಸ್ಐಟಿಯಿಂದ ಕಾರ್ತಿಕ್ ಹಾಗೂ ದೇವರಾಜೇಗೌಡಗೆ ನೋಟಿಸ್ ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಇಬ್ಬರಿಗೂ ಕೂಡ SIT ನೋಟಿಸ್ ಅನ್ನ ಕೊಟ್ಟಿದೆ. ಇಬ್ರು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ SIT ಅಧಿಕಾರಿಗಳು. ಕಾರ್ತಿಕ್ ಹಾಗೂ ದೇವರಾಜೇಗೌಡ ಇಬ್ಬರಿಗೂ ನೋಟಿಸ್ ಹೋಗಿದೆ. ಏಪ್ರಿಲ್ 23ರಂದು ಹಾಸನದ ಸೈಬರ್ ಠಾಣೆಗೆ ದೂರನ್ನ ನೀಡಿದ್ರು ಪೂರ್ಣಚಂದ್ರ, ಜೆಡಿಎಸ್ ಮುಖಂಡ ಏಜೆಂಟ್ ಪೂರ್ಣಚಂದ್ರ ನೀಡಿದ್ದಂತಹ ದೂರು. ಹಾಸನ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಏಪ್ರಿಲ್ 23ಕ್ಕೆ. prajwal revanna ಮಾಜಿ ಕಾರು ಚಾಲಕ ಕಾರ್ತಿಕ್, ಪುಟ್ಟರಾಜು, ಶರತ್, ನವೀನ್ ಗೌಡ ಹಾಗೂ ಚೇತನ್ ವಿರುದ್ಧ ದಾಖಲಾಗಿದ್ದಂತಹ ದೂರು. ಈಗ ಹಾಸನದ ಸೆನ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಕೇಸನ್ನ SIT ಕೈಗೆತ್ತಿಕೊಂಡಿದೆ. ಕೇಸ್ ದಾಖಲಾಗಿ 15 ದಿನಗಳೇ ಕಳೆದೋಗಿದೆ. ಈ ವಿಚಾರ ಸುದ್ದಿಯಾಗ್ತಾ ಇದ್ದಂತೆ, ಬಹಳ ಜೋರಾಗಿ ಸದ್ದು ಮಾಡ್ತಾ ಇದ್ದಂತೆ, Asianet Suvarna News ಕೂಡ ಇದರ ಬಗ್ಗೆ ವರದಿ ಪ್ರಸಾರವಾಗ್ತಾ ಇದ್ದಂತೆ ಹಾಸನ ಪೊಲೀಸರು ಈ ಪ್ರಕರಣವನ್ನ ಎಸ್ಐಟಿಗೆ ವರ್ಗಾವಣೆ ಮಾಡ್ತಾರೆ. ಈಗ ಕೇಸನ್ನ SIT ಕೈಗೆತ್ತಿಕೊಂಡಿದೆ. ಇಬ್ಬರಿಗೆ ನೋಟಿಸ್ ಅನ್ನ ಕೊಟ್ಟಿದೆ ವಿಶೇಷ ತನಿಖಾ ತಂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈ ಪ್ರಕರಣದಲ್ಲಿ ಈ ಐವರ ವಿರುದ್ಧ ಯಾವುದೇ ಕ್ರಮ ಇಲ್ಲ ಯಾಕೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿತ್ತು. ಈಗ ಹಾಸನ ಪೊಲೀಸರು ಎಸ್ಐಟಿಗೆ ಈ ಪ್ರಕರಣವನ್ನ ವರ್ಗಾವಣೆ ಮಾಡ್ತಾ ಇದ್ದಂತೆ SIT ಕೇಸನ್ನ ಕೈಗೆತ್ತಿಕೊಂಡಿದೆ, ಇಬ್ಬರಿಗೆ ನೋಟಿಸ್ ಅನ್ನ ಕೊಟ್ಟಿದೆ ಪ್ರಕರಣ ಸಂಬಂಧ. ಸೊ ನೋಟಿಸ್ ಅಲ್ಲಿ ಏನಿದೆ ಹಾಗಾದ್ರೆ ಈಗ?
ಶ್ವೇತಾ, ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶ್ಲೀಲ ವಿಡಿಯೋವನ್ನು ಸೆರೆ ಹಿಡಿದಿದ್ದೆಷ್ಟು ತಪ್ಪು ಅಷ್ಟೇ ತಪ್ಪನ್ನು ಅಶ್ಲೀಲ ವಿಡಿಯೋವನ್ನು ವೈರಲ್ ಮಾಡಿದ್ದವರದಾಗಿತ್ತು ಅನ್ನುವಂತಹ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇತ್ತು. ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆದರೂ ಸಹ ಇದುವರೆಗೂ ಪೊಲೀಸರು ಯಾವುದೇ ರೀತಿಯ ವಿಚಾರಣೆಗೆ ಒಳಪಡಿಸಿರಲಿಲ್ಲ. ಈಗ SITಗೆ ಈ ಕೇಸನ್ನು ವರ್ಗಾವಣೆ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ತಿಕ್ ಗೌಡ ಹಾಗೂ ದೇವರಾಜೇಗೌಡರ ವಿರುದ್ಧ ಈಗ ನೋಟಿಸನ್ನು SIT ಅಧಿಕಾರಿಗಳು ಜಾರಿ ಮಾಡಿದ್ದಾರೆ. 24 ಗಂಟೆಗಳ ಒಳಗಾಗಿ SIT ಎದುರು ಹಾಜರಾಗುವಂತೆ ನೋಟಿಸ್ನಲ್ಲಿ ಸೂಚನೆಯನ್ನ ನೀಡಲಾಗಿದೆ. ಈಗಾಗಲೇ SIT ಅಧಿಕಾರಿಗಳು ಕಾರ್ತಿಕ್ ಗೌಡ ಪ್ರಜ್ವಲ್ ರೇವಣ್ಣನವರಿಂದ ಈ ವಿಡಿಯೋವನ್ನು ಕದ್ದಿದ್ದ ಅಂತ ಹೇಳಲಾಗ್ತಾ ಇದೆ. ಮೊದಲಿಗೆ ಕಾರ್ತಿಕ್ ಗೌಡನ ಬಳಿಯೇ ಈ ವಿಡಿಯೋ ಇದ್ದಿದ್ದು, ನಂತರದಲ್ಲಿ ಆ ವಿಡಿಯೋವನ್ನು, ಆ ಅಶ್ಲೀಲ ವಿಡಿಯೋಗಳನ್ನು ದೇವರಾಜೇಗೌಡರಿಗೆ ಕೊಟ್ಟಿದ್ರು ಅನ್ನುವಂತಹದ್ದು ಈಗ ಇರುವಂತಹ ಚರ್ಚೆ. ಈ ಹಿನ್ನೆಲೆಯಲ್ಲಿ ಕಾರ್ತಿಕ್ ಗೌಡ ಮತ್ತು ದೇವರಾಜೇಗೌಡರು ಇಬ್ಬರಿಗೂ ಸಹ ನೋಟಿಸನ್ನು ಜಾರಿ ಮಾಡಿದೆ SIT. ಈಗ SIT ತನಿಖೆಯನ್ನು ಮತ್ತಷ್ಟು ಚುರುಕುಗೊಳಿಸಿದೆ. ವೈರಲ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ಒಂದು ತನಿಖೆಗೆ ವೇಗವನ್ನು ನೀಡಿದ್ದಾರೆ. ಇದುವರೆಗೂ ಸಹ ಪ್ರಜ್ವಲ್ ರೇವಣ್ಣನವರ ಕುರಿತಂತೆ ತನಿಖೆ ಆಗ್ತಾ ಇತ್ತು. ವಿಡಿಯೋ ವೈರಲ್ ಮಾಡಿದವರ ವಿರುದ್ಧ ಯಾವುದೇ ರೀತಿಯ ವಿಚಾರಣೆಯಾಗಲಿ ಅಥವಾ ಕ್ರಮವಾಗಲಿ ಆಗಿರಲಿಲ್ಲ. ಜೊತೆಗೆ ಹಾಸನದ ಸೆನ್ ಠಾಣೆಯಲ್ಲೂ ಸಹ ಆರೋಪಿಗಳ ಯಾರನ್ನೂ ಸಹ ಇದುವರೆಗೂ ಸಂಪರ್ಕವನ್ನು ಮಾಡಿರಲಿಲ್ಲ. ಜೊತೆಗೆ ಅವರನ್ನು ವಿಚಾರಣೆಗೂ ಸಹ ಹಾಜರಾಗುವಂತೆ ಸೂಚನೆಯನ್ನು ನೀಡಿರಲಿಲ್ಲ. ಈಗ SIT ಅಧಿಕಾರಿಗಳು ಈ ಪ್ರಕರಣವನ್ನು ವರ್ಗಾವಣೆ ಮಾಡಿಕೊಂಡಿದ್ದು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಅದರ ಭಾಗವಾಗಿ ಈಗ SIT ಅಧಿಕಾರಿಗಳು ಕಾರ್ತಿಕ್ ಮತ್ತು ದೇವರಾಜೇಗೌಡರಿಗೆ ನೋಟಿಸನ್ನು ನೀಡಿದ್ದಾರೆ. 24 ಗಂಟೆಗಳೊಳಗಾಗಿ SIT ಎದುರು ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ ನೋಟಿಸ್ನಲ್ಲಿ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ವೈರಲ್ ವಿಡಿಯೋ ಸಂಬಂಧಪಟ್ಟಂತೆ ತಮ್ಮ ಬಳಿ ಇರುವಂತಹ ದಾಖಲೆಗಳನ್ನು, ವಿಡಿಯೋ, ಆಡಿಯೋ ಹಾಗೂ ಇನ್ನಿತರ ದಾಖಲೆಗಳನ್ನು ತರುವಂತೆ ನೋಟಿಸ್ನಲ್ಲಿ ಸೂಚನೆಯನ್ನ ನೀಡಲಾಗಿದೆ. ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ಎಚ್ಚೆತ್ತುಕೊಂಡು ತನಿಖೆಯನ್ನ ನಡೆಸ್ತಿದ್ದಾರೆ. ಶ್ವೇತಾ,
ಓಕೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಳಂಬ ನೀತಿ ಯಾಕೆ ಅಂತ ಅಂದ್ರೆ ಹಾಸನ ಪೊಲೀಸರು ಇದಕ್ಕೆ ಏನಂತ ಉತ್ತರ ಕೊಟ್ಟಿದ್ದಾರೆ? ಯಾಕೆ ಅವ್ರ ವಿರುದ್ಧ ಕ್ರಮ ಆಗ್ಲಿಲ್ಲ, ವಿಚಾರಣೆ ನಡೀಲಿಲ್ಲ ಅನ್ನೋ ಪ್ರಶ್ನೆಗೆ ಅವ್ರು ಕೊಡ್ತಾ ಇರೋ ಉತ್ತರ ಏನು? ಏನೇನ್ ಸೆಕ್ಷನ್ಗಳು ಬಿದ್ದಿದೆ? ಅರೆಸ್ಟ್ ಆಗೋ ಸಾಧ್ಯತೆ ಇದೆಯಾ?
ಈ ಪ್ರಕರಣದಲ್ಲಿ IT act ಪ್ರಕರಣ, ಇದರಲ್ಲಿ IPC section 80, 60ಯಲ್ಲಿ ಈ ಒಂದು ದೂರು ದಾಖಲಾಗಿದೆ. ಇನ್ಫಾರ್ಮೇಷನ್ ಆ್ಯಕ್ಟ್ ಸಂಬಂಧಪಟ್ಟಂತೆ ಇದರಲ್ಲಿ ದೂರು ದಾಖಲು ಮಾಡಿರ್ತಕ್ಕಂಥದ್ದು. ಇದು 7 ವರ್ಷಗಳ ಕಠಿಣ ಶಿಕ್ಷೆಗೆ ಗುರಿ ಮಾಡಬಹುದಂತಹ ಪ್ರಕರಣ ಇದಾಗಿರುವುದರಿಂದ ನಾನ್ ಬೇಲ್ ಅಫೆನ್ಸ್ ಆಗಿದೆ. ಹೀಗಾಗಿ ಆರೋಪಿಗಳು ಚೇತನ್, ನವೀನ್, ಪುಟ್ಟಿ ಇವರು ಆರೋಪಿಗಳೇನಿದ್ದಾರೆ, ವೈರಲ್ ಮಾಡಿದ್ದಾರೆ ಅಂತ ಹೇಳಲಾಗಿ ದೂರು ನೀಡಿರುವಂಥ ಆರೋಪಿಗಳೇನಿದ್ದಾರೆ, ಇವರ ವಿರುದ್ಧ ಈಗಾಗಲೇ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕ್ಕೊಂಡಿದ್ದರು ಇವರು ನಾಲ್ವರು. ಆದರೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿದೆ. ಈ ಹಿನ್ನೆಲೆಯಲ್ಲಿ ಬಂಧನ ಭೀತಿಯೂ ಸಹ ವಿಡಿಯೋವನ್ನು ವೈರಲ್ ಮಾಡಿದವರಿಗೆ ಸದ್ಯ ಕಾಡ್ತಾ ಇದೆ. ಹಾಸನ ಸೆನ್ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದೇನು ಅಂದರೆ, SIT ಅಧಿಕಾರಿಗಳು ಯಾವುದೇ ಸಂದರ್ಭದಲ್ಲಾದರೂ ಸಹ ತಮ್ಮ ವ್ಯಾಪ್ತಿಗೆ ಈ ಪ್ರಕರಣವನ್ನು ತೆಗೆದುಕೊಂಡು ತನಿಖೆಯನ್ನು ನಡೆಸಬಹುದಾಗಿತ್ತು. ಆದರೆ ಅವರು ನಮ್ಮ ಬಳಿ ಕೇಳಿರಲಿಲ್ಲ ಕೇಸನ್ನು, ಹೀಗಾಗಿ ನಾವೇ ವಿಚಾರಣೆಯನ್ನು ನಡೆಸ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ 23 ಅಂದರೆ ಚುನಾವಣೆ ಮತದಾನಕ್ಕೂ ಮುಂಚೆಯ ವಿಡಿಯೋ ವೈರಲ್ ಆಗಿತ್ತು. ಆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣನವರದ್ದು ಎನ್ನಲಾದ ಮಾರ್ಫ್ ಮಾಡಿ ವಿಡಿಯೋವನ್ನು ಹರಿಬಿಡಲಾಗ್ತಾ ಇದೆ. ಅದು ಚುನಾವಣಾ ದೃಷ್ಟಿಯಿಂದ ನಮ್ಮ ಅಪಪ್ರಚಾರವನ್ನು, ನಮ್ಮ ಅಭ್ಯರ್ಥಿಯ ಪರವಾಗಿ, ಅಭ್ಯರ್ಥಿ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡಲಾಗ್ತಾ ಇದೆ ಅಂತ JDS ಚುನಾವಣಾ ಏಜೆಂಟ್ ಆದಂತಹ ಪೂರ್ಣಚಂದ್ರ ಅವರು ದೂರನ್ನು ನೀಡಿದ್ರು. ಆದರೆ ಈ ದೂರಿನ ಅನ್ವಯ ಯಾವುದೇ ರೀತಿಯ ವಿಚಾರಣೆ ಆಗಲಿ ಅಥವಾ ತನಿಖೆಗೆ ಒಳಪಡಿಸೋದ ಯಾವುದನ್ನು ಸಹ ಹಾಸನದ ಸೆನ್ ಪೊಲೀಸರು ಮಾಡಿರಲಿಲ್ಲ. ಈಗ ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಈಗ SITಗೆ ವರ್ಗಾವಣೆಗೊಂಡಿದೆ. SIT ಅಧಿಕಾರಿಗಳು ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಕಾರ್ತಿಕ್ ಮತ್ತು ದೇವರಾಜೇಗೌಡರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. Shweta.
Yes, thank you Harish ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.